ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸೌದಿಯಿಂದ ಅಭಿಪ್ರಾಯವನ್ನ ಸಂಗ್ರಹಿಸಿದ್ದಾರೆ ಸುರ್ಜೇವಾಲಾ. ಸಂದರ್ಭ ಬಂದಾಗ ಸಚಿವರನ್ನಾಗಿ ಮಾಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರಂತೆ. ಪಕ್ಷದಲ್ಲಿನ ಸಣ್ಣ ಪುಟ್ಟ ಲೋಪದೋಷದ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ ಶಾಸಕ Laxman Savadi. ಸಿಎಂ ಸ್ಥಾನ ಬದಲಾವಣೆ ಗೊಂದಲ ತರ್ತಾ ಇದೆ, ಇದರ ಬಗ್ಗೆ ಹೈಕಮಾಂಡ್ ಗಮನ ಹರಿಸಬೇಕು. ಕಾರ್ಯಕರ್ತರು ಮುಖಂಡರ ಗೊಂದಲ ಕ್ಲಿಯರ್ ಮಾಡಬೇಕು. ಬಿಜೆಪಿಯಿಂದ ಬಂದು ಸಂಪೂರ್ಣ ನಾನು ಹೊಂದ್ಕೊಂಡ್ಬಿಟ್ಟಿದ್ದೇನೆ. ಸಿಎಂ ಡಿ ಸಿಎಂ ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ. ಕೆಲವು ಸಚಿವರು ಮತ್ತಷ್ಟು ಅಗ್ರೆಸಿವ್ ಆಗಬೇಕು. ಗ್ಯಾರಂಟಿಗಳಿಂದ ಜನಸಾಮಾನ್ಯರಿಗೆ ಅನುಕೂಲ ಆಗಿದೆ. ಶಾಸಕರ ಅನುದಾನಕ್ಕೆ ಕಷ್ಟ ಆಗ್ತಿದೆ. ನನ್ನ ಕ್ಷೇತ್ರದಲ್ಲಿ ಸಮಸ್ಯೆ ಇಲ್ಲ ಅಂತ ಹೇಳಿಲ್ಲ, ನಾನು ಸಂದರ್ಭಕ್ಕೆ ಅನುಗುಣವಾಗಿ ಹೋಗ್ತಿದ್ದೇನೆ. ಬಿಜೆಪಿಲಿ ನಾನು ಡಿ ಸಿ ಎಂ ಆಗಿದ್ದವನು, ಅಲ್ಲಿ ಮಹತ್ತರ ಅವಕಾಶಗಳನ್ನು ಕೊಡಲಾಗಿತ್ತು. ಸಂಪುಟ ಪುನರಚನೆ ವೇಳೆ ಆದ್ಯತೆಯನ್ನು ಕೊಡಿ ಅಂತ ಸವದಿ ಈಗ ಸುರ್ಜೇವಾಲಾ ಮುಂದೆ ಕೆಲವೊಂದಿಷ್ಟು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಏನು ಅನುದಾನ ಸಮಸ್ಯೆ ಬಗ್ಗೆ ಅಭಿಪ್ರಾಯವನ್ನು ಕೇಳಿದ್ರು, ಇದು ಸವದಿ ಹೇಳಿರೋದು. ಸಣ್ಣ ಪುಟ್ಟ ಲೋಪದೋಷದ ಬಗ್ಗೆ ಸಲಹೆ ನೀಡಿದ್ದೇವೆ. ನನ್ನ ಫೋನ್ಗೆ ಸಚಿವರು ರೆಸ್ಪಾನ್ಸ್ ಮಾಡ್ತಾರೆ, ಹಾಗಾಗಿ ನನಗೆ ಸಮಸ್ಯೆ ಇಲ್ಲ ಎಂದ ಸವದಿ. ಸಭೆಯಲ್ಲಿ ಸಚಿವ ಸಂಪುಟ ಬದಲಾವಣೆ ಆಗಲಿ, ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಆಗಿ ಆಗಲಿಲ್ಲ. ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಯಿತು. ನಾನು ಯಾರ ವಿರುದ್ಧವೂ ದೂರನ್ನು ನೀಡಿಲ್ಲ. ನನಗೆಲ್ಲ ಉಸ್ತುವಾರಿ ಸಚಿವರ ಸಹಕಾರ ಇದೆ. ಚುನಾವಣೆ ಕಾರ್ಯತಂತ್ರದ ಬಗ್ಗೆ ಚರ್ಚೆ ಆಯಿತು ಅಂತ ಹೇಳಿ ಸಭೆ ಆದ್ಮೇಲೆ ಶಾಸಕ Laxman Savadi ಹೇಳಿದ್ದಾರೆ.
ವರಿಷ್ಠರು, ಕರ್ನಾಟಕದ ಉಸ್ತುವಾರಿಗಳು ಆಗಿರ್ತಕ್ಕಂಥ ಸುರ್ಜೇವಾಲಾಜಿಯವರು ಜಿಲ್ಲಾವಾರು ಶಾಸಕರನ್ನು ಕರೆದು ಆ ಜಿಲ್ಲೆಯ ಅಭಿವೃದ್ಧಿ, ಪಕ್ಷದ ಸಂಘಟನೆ ಮತ್ತು ಸಂಘಟನೆ ಮುಂದಿನ ನಿರ್ಮಾಣದಲ್ಲಿ ಯಾವ ಥರದಿಂದ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯಗಳನ್ನೇ ಇವತ್ತು ಸಂಗ್ರಹ ಮಾಡಿ ಅವರಲ್ಲಿರ್ತಕ್ಕಂಥದ್ದು ಮುಂದಿನ ನಿರ್ಮಾಣದಲ್ಲಿ ಪಕ್ಷ ಇನ್ನೂ ಸಂಘಟನೆ ಆಗಬೇಕು, ಸಂಘಟನೆ ಜೊತೆಗೆ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಚುನಾವಣೆಗಳಲ್ಲೂ ಕೂಡ ಗೆಲ್ಲಬೇಕು. ಅದರ ಜೊತೆಗೆ ಮುಂದಿನ ಮೂರು ವರ್ಷದ ನಂತರ ಏನು ಚುನಾವಣೆ ಬರ್ತದೆ.